ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬರೀ ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ಒಂದು ಸೂಪರಾಗಿರೋ ಪುಡ್ಡಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಮುಟ್ಟಿದ್ರೇ ಬಳಕುತ್ತೆ ಅಂತ ಒಂದು ಸ್ವೀಟ್ ಇದು. ಮೊದಲಿಗೆ ನಾನು ಒಂದು ಕ್ಯಾರಮೆಲ್ನ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಗ್ಯಾಸ್ ಹಚ್ಕೊಂಡು ನಾನೊಂದು ಚಿಕ್ಕ ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಐದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಟೀ ಸ್ಪೂನಷ್ಟು ಸಕ್ಕರೆ. ಕ್ಯಾರಮೆಲ್ ರೆಡಿ ಆಗಲಿಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆನ ಪಾನಲ್ಲಿ ಕರಗಿಸ್ಬೇಕಾಗತ್ತೆ, ನೀರೆಲ್ಲ ಹಾಕಬಾರ್ದು. ಒಂದೆರಡು ನಿಮಿಷಕ್ಕೆಲ್ಲ ಕರಗಿಬಿಡುತ್ತೆ. ನೋಡಿ, ಸಕ್ಕರೆ ಕರಗ್ತಾ ಬಂತು. ಕ್ಯಾರಮೆಲ್ಲು ಕರೆಕ್ಟಾಗಿ ಜೇನು ಕಲರ್ ಬರೋವರೆಗೂ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ತಿರುಗಿಸ್ಬೇಕಾಗತ್ತೆ. ಲೈಟ್ ಗೋಲ್ಡನ್ ಬಣ್ಣ ಬಂದಿದೆ ನೋಡಿ. ಇವಾಗ ಪೂರ್ತಿ ಜೇನು ಕಲರ್ ಆಗಿದೆ. ಈ ಹಂತದಲ್ಲಿ ಚೂರೇ ಚೂರು ಒಂದು ನಾಲ್ಕು ಹನಿಯಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರು ಹಾಕಿಲ್ಲ ಅಂದರೆ ಕ್ಯಾರಮೆಲ್ಲು ಚಾಕ್ಲೇಟ್ ಥರ ಗಟ್ಟಿಯಾಗಿಬಿಡುತ್ತೆ. ಏಕೆಂದರೆ ಇದು ಜ್ಯೂಸಿಯಾಗಿ ಜೇನು ಥರ ಹರಿದಾಡಬೇಕು. ಆವಾಗ ಇದು ಪುಡ್ಡಿಂಗ್ ಮೇಲೆ ಚೆನ್ನಾಗಿ ಸೆಟ್ ಆಗುತ್ತೆ. ಈಗ ಇದನ್ನು ನಾನು ಪುಡ್ಡಿಂಗ್ ಮಾಡಿ ಸರ್ವ್ ಮಾಡೋವಂಥ ಬೌಲ್ಗಳಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಹೀಗೆ ಎರಡು ಬೌಲಿಗೂ ಕೂಡ ಹಾಕ್ಕೊಳ್ತಿದ್ದೀನಿ. ಬೌಲಲ್ಲಿ ಚೆನ್ನಾಗಿ ಹರಡ್ಕೊಂಡಿದ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಪುಡ್ಡಿಂಗ್ ತಿನ್ನೋವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಕ್ಯಾರಮಲ್ ಮಾಡಿ ಸರ್ವ್ ಮಾಡ್ಕೊಂಡಿದ್ದಾಯಿತು. ಈಗ ಪುಡ್ಡಿಂಗ್ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ನಾನು ಒಂದು ಟೀ ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ದೊಡ್ಡ ಗ್ಲಾಸ್ ಹಾಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಸಿಹಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಹಾಗೆ ಎರಡೂವರೆ ಟೀ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಈ ಮೂರೇ ಮೂರು ಸಾಮಗ್ರಿಗಳು ಸಾಕು, ಸೂಪರಾಗಿರುತ್ತೆ ಪುಡ್ಡಿಂಗು. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು, ಹಾಲಲ್ಲಿ ಗಂಟಾಗದೇ ಇರೋ ಹಾಗೆ. ಎಲ್ಲ ತಿರುಗಿಸ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಟು ಕೈ ಬಿಡದೇ ಕಲಿಸ್ಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಗಟ್ಟಿಯಾಗ್ತಾ ಬರುತ್ತೆ. ಪುಡ್ಡಿಂಗ್ ಮಾಡೋಕ್ಕೆ ತುಂಬ ಸಮಯ ಏನು ತಗೊಳ್ಳಲ್ಲ. ಒಂದು ಐದು ನಿಮಿಷದಲ್ಲಿ ಪುಡ್ಡಿಂಗ್ ಎಲ್ಲ ಮಾಡಿ ನಾವು ಪಾತ್ರೆಯಲ್ಲಿ ಸುರಿದು ಫ್ರಿಡ್ಜ್ ಸೇರಿಸ್ಬಿಡ್ಬೋದು. ಸ್ಟವ್ ಮೇಲೆ ಇಟ್ಮೇಲೆ ಕೈ ಬಿಡದೇ ಕಲಕ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಗಟ್ಟಿ ಆಗ್ತಾ ಬರ್ತಾ ಇದೆ. ಕರೆಕ್ಟಾಗಿ ಒಂದು ಎರಡೂವರೆಯಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ತಿಕ್ಕಾಗಿದೆ. ಈಗ ನಾನು ಕ್ಯಾರಮಲ್ ಸುರಿದಿರೋಂಥ ಬೌಲ್ಗಳಿಗೆ ಇದನ್ನು ಸರ್ವ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ನಿಜವಾಗ್ಲೂ ಒಂದು ಸರಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ. ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಆಗೋವಂಥದ್ದು, ಬರೀ ಮೂರೇ ಮೂರು ಸಾಮಗ್ರಿಗಳಲ್ಲಿ ಆಗೋವಂಥ ಒಂದು ಸ್ವೀಟ್ ಇದು. ಗಿಣ್ಣಿಗಿಂತನೂ ಸಾಫ್ಟಾಗಿರುತ್ತೆ. ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ತಣ್ಣಗಾಗೋವರೆಗೂ ಇಲ್ಲೇ ಹೊರಗಡೆನೇ ಇಟ್ಕೊಳ್ತೀನಿ. ತಣ್ಣಗಾಗಿದ್ದಾವೆ. ಈಗ ನಾನು ಫ್ರಿಡ್ಜಲ್ಲಿ ಇಡ್ತೀನಿ. ಫ್ರಿಡ್ಜಲ್ಲಿ ಅಂದರೆ ಫ್ರೀಝರಲ್ಲೇ ಇಡಬಾರ್ದು, ನಾರ್ಮಲ್ ಟೆಂಪ್ರೇಚರಲ್ಲೇ ಇಟ್ಕೊಳ್ಬೇಕು. ತರಕಾರಿ ಎಲ್ಲ ಜೋಡಿಸ್ತೀವಲ್ಲ ಅಲ್ಲೇ. ಫ್ರಿಡ್ಜಲ್ಲಿ ಎರಡು ಅವರ್ವರೆಗೂ ಇಡ್ಬೋದು. ಎರಡು ಅವರಿಂದ ಮೂರು ಅವರ್ವರೆಗೂ ಇಟ್ಕೊಳ್ಬೋದು. ನಾನು ಒಂದೂವರೆ ಗಂಟೆಗೇ ತೆಗೆದೆ, ಚೆನ್ನಾಗಿ ಬಂದಿದೆ. ಈಗ ನಾನೊಂದು ಪ್ಲೇಟಿಗೆ ಉಲ್ಟಾ ಮಾಡ್ಕೊಳ್ತೀನಿ. ಉಲ್ಟಾ ಮಾಡಿದ ಮೇಲೆ ನೋಡಿದ್ರೆ ನಮಗೇ ಖುಷಿಯಾಗುತ್ತೆ. ನಿಜವಾಗ್ಲೂ ಸೂಪರಾಗಿದೆ. ನೋಡಲಿಕ್ಕೇ ತುಂಬ ಆಕರ್ಷಣೀಯವಾಗಿದೆ. ಎರಡನ್ನೂ ಉಲ್ಟಾ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸುಮ್ಮನೆ ಒಂದು ಸ್ಪೂನ್ ಟಚ್ ಮಾಡಿದೆ, ಹಂಗೆ ವೇವ್ ಥರ ವೇವ್ಸ್ ಬರ್ತಾಯಿತ್ತು. ತುಂಬಾ ಸ್ಪಾಂಜಿಯಾಗಿತ್ತು, ಸಖತ್ತಾಗಿ ಬಂದಿತ್ತು. ಬರೀ ಮೂರೇ ಸಾಮಗ್ರಿಗಳಲ್ಲಿ ಇಷ್ಟು ಸೂಪರಾಗಿರೋಂಥ ಒಂದು ಸ್ವೀಟ್ ರೆಡಿ ಆಗುತ್ತೆ. ಅದರಲ್ಲೂ ಒಂದು ಐದು ನಿಮಿಷದಲ್ಲಿ ಅಂದರೆ ಯಾರು ಬೇಕಾದ್ರೂ ಸ್ವೀಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಕಡಿಮೆ ಸಾಮಗ್ರಿಗಳಲ್ಲಿ ಅಂದರೆ ಮೂರೇ ಮೂರು ಸಾಮಗ್ರಿಗಳಲ್ಲಿ ಇಷ್ಟು ಸೂಪರಾಗಿರೋ ಒಂದು ಸ್ವೀಟ್ ರೆಡಿಯಾಗುತ್ತೆ. ಈ PUDDING ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.